Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬೆಂಗಳೂರಿನವರಿಗೆ ಇದು ನಿಜಕ್ಕೂ ಅಚ್ಚರಿಯ ಸುದ್ದಿ. ಬೆಂಗಳೂರಿಗೆ ಒಂದು ತಿಂಗಳಲ್ಲಿ ನೂರು ಕೆಜಿ M D M A supply ಆಗುತ್ತೆ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ದೆಹಲಿ ಲ್ಯಾಬ್ನಲ್ಲಿ ನಿತ್ಯ M D M A drugs ತಯಾರಾಗುತ್ತೆ. ವಾರಕ್ಕೊಮ್ಮೆ ಬೆಂಗಳೂರಿಗೆ ಮೂಟೆಗಟ್ಟಲೆ M D M A drugs ಬರುತ್ತೆ. ಎಷ್ಟು ಅಂತ ಹೇಳಿದ್ರೆ ಹದಿನೈದರಿಂದ ಮೂವತ್ತು ಕೆಜಿ ಬರುತ್ತೆ. ಬೆಂಗಳೂರಿನಲ್ಲಿ ತಿಂಗಳಿಗೆ ಐವತ್ತರಿಂದ ಅರವತ್ತು ಕೋಟಿ ಡ್ರಗ್ಸ್ ವಹಿವಾಟು ನಡೆಯುತ್ತೆ. ಕನಿಷ್ಠ ಬಳಕೆ ಅಂತ ಹೇಳಿದ್ರೆ ನೂರು ಕೆಜಿ ಡ್ರಗ್ಸ್ ಒಂದು ತಿಂಗಳಿಗೆ. ಅದು ಕೂಡ ಹೇಗೆ ಬರುತ್ತೆ ಅನ್ನೋದೆಲ್ಲ ನೋಡಿದ್ರೆ ಇನ್ನೂ ಆಶ್ಚರ್ಯ ಪಡ್ತೀರಾ ನೀವು. ದೆಹಲಿ ಏರ್ಪೋರ್ಟ್ನಿಂದ ಬೆಂಗಳೂರು ಏರ್ಪೋರ್ಟ್ಗೆ ಸಪ್ಲೈ ಆಗುತ್ತೆ. ಪ್ರತಿ ವಾರವೂ ಕೂಡ ಏರ್ಪೋರ್ಟ್ನಿಂದ M D M A drugs ಬರುತ್ತೆ. ಹೇಳಿದಾಗೆ ದೆಹಲಿ ಏರ್ಪೋರ್ಟ್ ಟು ಬೆಂಗಳೂರು ಏರ್ಪೋರ್ಟ್ಗೆ ಬರೋದು. ದೆಹಲಿಯ ಒಂದೇ ಲ್ಯಾಬ್ನಿಂದ ಸುಮಾರು ಹದಿನೈದರಿಂದ ಮೂವತ್ತು ಕೆಜಿ ಡ್ರಗ್ಸ್ ಬೆಂಗಳೂರಿಗೆ ಬರುತ್ತೆ. ದೆಹಲಿ ಹಾಗೆ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಅಧಿಕಾರಿಗಳು ಸಾಥ್ ಕೊಟ್ರು ಅನ್ನುವಂಥ ಅನುಮಾನಗಳು ಕೂಡ ಇದೆ. ಇಲ್ಲ ಅಂತ ಹೇಳಿದ್ರೆ ಇವೆಲ್ಲ ಸಾಧ್ಯನೇ ಇಲ್ಲ. ಡ್ರಗ್ಸ್ ಮಾಫಿಯಾಗೆ ಏರ್ಪೋರ್ಟ್ ಅಧಿಕಾರಿಗಳೇ ಸಾಥ್. ಭದ್ರತಾ ಪರಿಶೀಲನೆ ಇದ್ರೂ ಕೂಡ ಮೂಟೆಗಟ್ಟಲೆ M D M A supply ಆಗಿದೆ. ಏರ್ಪೋರ್ಟ್ ಮಾಫಿಯಾ ಬಯಲು ಮಾಡಿದೆ Mangaluru ಖಾಕಿ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪೃಥ್ವಿ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪೃಥ್ವಿ, ನಿಜಕ್ಕೂ ಶಾಕಿಂಗ್ ಅನ್ನಿಸ್ತಾ ಇದೆ. ಈಗಷ್ಟೇ ನಾವು ರನ್ಯಾ ಅವರ ಗೋಲ್ಡ್ ಸ್ಮಗ್ಲಿಂಗ್ ಕೇಸನ್ನ ನೋಡ್ತಾ ಇದ್ವಿ. ಇದೀಗ ನೋಡಿದ್ರೆ M D M A ಡ್ರಗ್ಸ್ಗಳೇ ಕೆಜಿ ಗಟ್ಟಲೆ ಸಪ್ಲೈ ಆಗ್ತಾ ಇದೆ. ಅದು ಕೂಡ ಏರ್ಪೋರ್ಟ್ ಥ್ರೂ ಅಂತ ಹೇಳಿದ್ರೆ, ವಿಮಾನಗಳ ಮೂಲಕವಾಗಿ ಸಪ್ಲೈ ಆಗ್ತಾ ಇದೆ ಅಂತ ಹೇಳಿದ್ರೆ ಹೇಗಿದು ಅಂತ ಪೃಥ್ವಿ?
ಖಂಡಿತ ಚೈತ್ರ, ಇದೊಂದು ಬೃಹತ್ ದೊಡ್ಡ ಮಟ್ಟದ ಕಾರ್ಯಾಚರಣೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದ ಇತಿಹಾಸದಲ್ಲೇ ಇಷ್ಟು ಪ್ರಮಾಣದ ಡ್ರಗ್ಸ್ ಅನ್ನ ಮೊದಲಿಗೆ ಹಿಡಿದಿದ್ದಾರೆ. ಸೊ ಇದರಲ್ಲಿ ಶಾಕಿಂಗ್ ವಿಚಾರ ಏನಂತ ಹೇಳಿದ್ರೆ ರಾಜ್ಯ ರಾಜಧಾನಿ ಮತ್ತೆ ರಾಷ್ಟ್ರ ರಾಜಧಾನಿ ಎರಡು ಇದಕ್ಕೆ ತಗ್ಲ ತಗ್ಲಾಕೊಂಡಿರುವಂಥದ್ದು. ಅಂದ್ರೆ ಏರ್ಪೋರ್ಟ್ ಏನಿದೆ, ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳೇನಿದೆ, ಇಲ್ಲಿಂದ ಬರ್ತಾ ಇದ್ದಿದ್ದಂಥದ್ದು. ದೆಹಲಿಯ ಲ್ಯಾಬ್ನಲ್ಲಿ ಈ ಒಂದು M D M A drugs ತಯಾರಾಗ್ತಾ ಇರುತ್ತೆ. ಸೊ ಆ ಲ್ಯಾಬ್ನಿಂದ ನೇರವಾಗಿ ಈ ಆಫ್ರಿಕನ್ ಪ್ರಜೆಗಳ ಮೂಲಕ ಈ ಡೆಲ್ಲಿ ದೆಹಲಿ ಏರ್ಪೋರ್ಟಿಗೆ ಬರ್ತಾ ಇರುತ್ತೆ. ದೆಹಲಿ ದೆಹಲಿ ಏರ್ಪೋರ್ಟ್ನಿಂದ ಅವರು ರಾತ್ರಿ ಸಂದರ್ಭದಲ್ಲಿ ವಿಮಾನದಲ್ಲಿ ಬೆಂಗಳೂರಿಗೆ ಬರ್ತಾರೆ. ಸೊ ಬೆಂಗಳೂರಿನಿಂದ ಏನು ಬೆಂಗಳೂರು ಸಿಟಿ ಸುತ್ತಮುತ್ತ ಏನು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ, ಹೊಸಕೋಟೆ ಸೇರಿದಂತೆ ಇಡೀ ಬೆಂಗಳೂರಿನ ಸುತ್ತಮುತ್ತ ಎಲ್ಲ ಕಡೆಗೆ ಈ ಒಂದು M D M A drugs ಸರಬರಾಜು ಆಗ್ತಾ ಇರುವಂಥದ್ದು. ಅಂದರೆ ಪ್ರಮುಖವಾಗಿ ಏನು ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಸೊ ಇದು ಕನಿಷ್ಠ ಪ್ರಮಾಣದ ಸಪ್ಲೈ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಇಂಥ ಪೆಡ್ಲರ್ಸ್ಗಳು ಸಿಕ್ಕ ಸಾಕಷ್ಟು ಜನರಿದ್ದಾರೆ. ಸದ್ಯಕ್ಕೆ ಇವರೇನು ಅರೆಸ್ಟ್ ಆಗಿದ್ದಾರೆ, ಇವರಿಬ್ಬರು ಒಂದು ವರ್ಷದ ಅಂತರದಲ್ಲಿ ಐವತ್ತರಿಂದ ಅರುವತ್ತು ಬಾರಿ ಈ ಒಂದು ಪ್ರಯಾಣವನ್ನು ಮಾಡಿದ್ದಾರೆ. ಅಂದರೆ ಬರುವಂಥ ಸಂದರ್ಭಗಳಲ್ಲಿ ಮೂವತ್ತರಿಂದ ನಲವತ್ತು ಕೆ ಜಿಗಳಷ್ಟು M D M A drugs ಅನ್ನು ತರ್ತಾ ಇದ್ರು. ಅಂದರೆ ಒಂದು ಕನಿಷ್ಠ ಪ್ರಕಾರ ಕನಿಷ್ಠ ಲೆಕ್ಕಾಚಾರ ನೋಡೋದಾದ್ರೆ ಬೆಂಗಳೂರಿನಲ್ಲಿ ತಿಂಗಳಿಗೆ ಒಂದು ಒಂದು ತಿಂಗಳಿನಲ್ಲಿ ನೂರಕ್ಕೂ ಹೆಚ್ಚು ಕೆ ಜಿ ಈ ಒಂದು M D M A consumption ಆಗುತ್ತೆ. ಸೊ ಬೆಂಗಳೂರಿಗರು ಪ್ರತಿ ತಿಂಗಳು ಹೆಚ್ಚು ಕಡಿಮೆ ನೂ ನೂರರಿಂದ ಇನ್ನೂರು ಕೋಟಿ ರೂಪಾಯಿ ಡ್ರಗ್ಸ್ ವ್ಯಾಪಾರ ವಹಿವಾಟು ಅಲ್ಲಿ ನಡೆಯುತ್ತೆ. ಸೊ ಆ ಒಂದು ಡ್ರಗ್ಸನ್ನು ಅಲ್ಲಿ ಯೂಸ್ ಮಾಡ್ತಾರೆ, ಕನ್ಸಂಪ್ಷನ್ ಆಗುತ್ತೆ. ಸೊ ಇದು ಆತಂಕಕಾರಿಯಾದ ವಿಚಾರ. ಯಾಕೆ ಅಂತ ಹೇಳಿದರೆ ಬೆಂಗಳೂರು ನಗರದಲ್ಲೇ ತಿಂಗಳೊಂದಕ್ಕೆ ನೂರರಿಂದ ಇನ್ನೂರು ಕೋಟಿ ರೂಪಾಯಿಂದ ಈ ಒಂದು ಡ್ರಗ್ಸ್ ಸೇಲ್ ಆಗುತ್ತೆ. ಸೊ ಏರ್ಪೋರ್ಟಿಗೆ ತಿಂಗಳಿಗೆ ಅಂದರೆ ತಿಂಗಳಿಗೆ ನಾಲ್ಕು ಸರಿ ಬರ್ತಾರೆ ಇವರು. ಏರ್ಪೋರ್ಟಿಗೆ ಬರುವಂಥ ಸಂದರ್ಭದಲ್ಲಿ ದೆಹಲಿ ಏರ್ಪೋರ್ಟ್ ಮತ್ತು ಬೆಂಗಳೂರು ಏರ್ಪೋರ್ಟ್ ಎರಡೂ ಏರ್ಪೋರ್ಟ್ಗಳಲ್ಲಿ ಚೆಕ್ಕಿಂಗ್ ವ್ಯವಸ್ಥೆ ಹೇಗಿದೆ ಅನ್ನೋದು ಇಲ್ಲಿ ನಾವು ನೋಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಏರ್ಪೋರ್ಟ್ನ ಅಧಿಕಾರಿಗಳು, ಕಸ್ಟಮ್ಸ್, ಸಿ ಎಸ್ ಎಫ್ ಇರ್ಬೋದು, ಭದ್ರತಾ ತಂಡ ಮತ್ತು ಏನು ಆ ಒಂದು ಏರ್ಪೋರ್ಟ್ ಅಥಾರಿಟಿ ಏನಿರುತ್ತೆ ಅವರ ಒಂದು ಕೈ ಅಂದರೆ ಅವರ ಒಂದು ಕೈವಾಡ, ಅವರ ಒಂದು ಶಾಮೀಲಿಲ್ಲದೆ ಈ ಒಂದು ಕೆಲಸ ಆಗೋದಿಲ್ಲ. ಈ ಒಂದು ಮಾಫಿಯಾಕ್ಕೆ ಏರ್ಪೋರ್ಟ್ ಕೂಡ ಕೈ ಜೋಡಿಸಿದೆ ಅನ್ನೋ ಅನುಮಾನಗಳು ಕಾಡ್ತಾ ಇರುವಂಥದ್ದು. ಈ ಬಗ್ಗೆ ಮುಂದಿನ ಹಂತಗಳಲ್ಲಿ Mangaluru ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಈಗ Mangaluru ನಗರ ಪೊಲೀಸ್ ಆಯುಕ್ತರಾದಂತಹ ಅನುಪಮ್ ಅಗರ್ವಾಲ್ ಸುದ್ದಿಗೋಷ್ಠಿಯಲ್ಲಿ ಹೇಳಿರುವಂಥದ್ದು. ಅಂದರೆ ಈ ಒಂದು ದೊಡ್ಡ ಪ್ರಕರಣದಲ್ಲಿ ಎರಡು ಏರ್ಪೋರ್ಟ್, ಅಂದರೆ ರಾಜ್ಯ ರಾಜಧಾನಿಯ ಏರ್ಪೋರ್ಟು, ರಾಷ್ಟ್ರ ರಾಜಧಾನಿಯ ಏರ್ಪೋರ್ಟ್, ಎರಡು ಏರ್ಪೋರ್ಟ್ಗಳು ಶಾಮೀಲಾಗಿರುವಂಥದ್ದು. ಎರಡು ಏರ್ಪೋರ್ಟ್ನಲ್ಲಿ ಯಾರ್ಯಾರು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಸೊ ಈ ಒಂದು ಡ್ರಗ್ಸ್ ಮೂಟೆ ಮೂಟೆಗಟ್ಟಲೆ ವಿಮಾನದಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಾವು ಊಹಿಸ್ಬೋದು. ಏನು ಒಂದು ಗುಂಡು ಪಿನ್ ತರಬೇಕು ಅಂತ ಹೇಳಿದ್ರು ಕೂಡ ಏರ್ಪೋರ್ಟ್ನಲ್ಲಿ ಅಷ್ಟೊಂದು ಚೆಕ್ಕಿಂಗ್ ಆಗುತ್ತೆ, ಅದು ಗೊತ್ತಾಗುತ್ತೆ, ಏನೇನು ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಎಲ್ಲವೂ ಕೂಡ ಸ್ಕ್ಯಾನ್ ಆಗುತ್ತೆ.
ಪೃಥ್ವಿ ಪೃಥ್ವಿ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಒಂದು ಪಿಸ್ತೂಲ್ ಗನ್ ಟೈಪ್ ಕಾಣಿಸ್ತಾ ಇದೆ, ಅದೇನು ವಶಪಡಿಸ್ಕೊಂಡಿರೋದಾ ಏನು?
ಅಂಥದ್ರಲ್ಲಿ ಈ ಒಂದು ಗೂಡ್ಸ್ನಲ್ಲಿ ಮೂಟೆ ಮೂಟೆಗಟ್ಟಲೆ ಈ ರೀತಿ ಈ ಒಂದು ಡ್ರಗ್ಸ್ಗಳೆಲ್ಲ ಬರುತ್ತೆ ಅನ್ನೋದು ನಿಜಕ್ಕೂ ಒಂದು ಆ ಒಂದು ಅಚ್ಚರಿ ವಿಚಾರವಾಗಿದೆ. ಮತ್ತು ಎಷ್ಟು ಈ ಒಂದು ಮಾಫಿಯಾ, ಡ್ರಗ್ ಮಾಫಿಯಾ ಯಾವ ಹಂತಕ್ಕೆ ಬೆಳೆದು ನಿಂತಿದೆ, ಏರ್ಪೋರ್ಟ್ ಕೂಡ ಈ ಮಾಫಿಯಾದಲ್ಲಿ ಕೈ ಜೋಡಿಸಿದೆಯಾ ಅನ್ನೋ ಅನುಮಾನಗಳು ಕಂಡು ಬರುವಂಥದ್ದು. ಮುಂದಿನ ಹಂತಗಳಲ್ಲಿ ಅದು ತನಿಖೆ ಕೂಡ ಆಗುತ್ತೆ. Chaitra.
Right right thank you Prithvi ಮಾಹಿತಿಗಾಗಿ. ಅವ್ರಿಗೆ ಪ್ರಶ್ನೆ ಕೇಳಿಸ್ಲಿಲ್ಲ ಅನ್ಸುತ್ತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಗನ್ನನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ. ಹಾಗೆ ಪ್ರತಿನಿಧಿ ಹೇಳ್ತಾ ಇದ್ದಾಗೆ ಕೆಜಿ ಗಟ್ಲೆ ಡ್ರಗ್ಸ್ ಅನ್ನ ವಶಪಡಿಸಿಕೊಂಡಿದ್ದಾರೆ. ಎಪ್ಪತ್ತೈದು ಕೋಟಿ ರೂಪಾಯಿ ಮೌಲ್ಯದ ಮೂವತ್ತ ಏಳು ಪಾಯಿಂಟ್ ಎಂಟು ಏಳು ಕೆಜಿ ಡ್ರಗ್ಸ್ ಅನ್ನ ಜಪ್ತಿ ಮಾಡಿದ್ದೇವೆ. Mangaluru ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಕ್ಷಿಣ ಆಫ್ರಿಕಾ ದೇಶದ ಇಬ್ಬರು ಪ್ರಜೆಗಳನ್ನ ಬಂಧಿಸಿದ್ದೇವೆ.
ಇವತ್ತು ಮ್ಯಾಂಗ್ಳೂರ್ ಕ್ರೈಮ್ ಬ್ರಾಂಚ್ ಅವರು ಒಂದು ಅತಿ ದೊಡ್ಡ ಕಾರ್ಯಾಚರಣೆ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಇತಿಹಾಸ ಪೊಲೀಸ್ ಇತಿಹಾಸದಲ್ಲಿ ಇದು ಅತಿ ಹೆಚ್ಚು ಪ್ರಮಾಣದ ಒಂದು ಸೀಜರ್ ಇದು. ಮೂವತ್ತೆಂಟು K G M D M A. Okay, ಮತ್ತೆ ಇಲ್ಲ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಡ್ರಗ್ ಸೀಜರ್ದು ಒಂದು ಪ್ರೆಸ್ ಮೀಟ್ ಮಾಡಲಿಕ್ಕೆ ಬಂದಿದ್ದೀವಿ. Mangaluru ಸಿ ಸಿ ಬಿ ಅವರು ಒಂದು ಅತಿ ದೊಡ್ಡ ಕಾರ್ಯಾಚರಣೆ ಮಾಡಿದ್ದಾರೆ. ಇದು ಕರ್ನಾಟಕ ಪೊಲೀಸ್ ಇತಿಹಾಸದಲ್ಲಿ ಅತಿ ಹೆಚ್ಚು ಸೀಜರ್ದು ಒಂದು ಸ್ಟೋರಿ ಇದೆ.
ಇದು ಆರು ತಿಂಗಳು ಹಿಂದೆ ಒಬ್ಬ ಹೈದರಲ್ಲಿ ನಾವು ಒಂದು ಡ್ರಗ್ ಪ್ಯಾಡ್ಲಿಂಗ್ ಕೇಸ್ ಮಾಡುವಾಗ ಇದು ಪ್ರಾರಂಭ ಆಯಿತು. ಅವರಿಂದ ನಾವು ಆವಾಗ ಹದಿನೈದು gram M D M A seize ಮಾಡಿತ್ತು ಪಂಪ್ವೆಲ್ಲಿಂದ. ನಂತರ ಅವ್ರದ್ದು ಇಂಟರೋಗೇಷನ್ ಮತ್ತು ಇನ್ವೆಸ್ಟಿಗೇಷನ್ದಲ್ಲಿ ನಮಗೆ ಒಬ್ಬ ನೈಜೀರಿಯನ್ ಬಗ್ಗೆ ಮಾಹಿತಿ ಸಿಗ್ತದೆ. ಆ ನೈಜೀರಿಯನ್ ಪೀಟರ್ ಐಕೆಡಿ ಬೋಲುಮವು ಅವ್ರಿಗೆ ಅರೆಸ್ಟ್ ಮಾಡಿದ ನಂತರ ನಮಗೆ ಅವರಿಂದ ಆರು ಕೆ ಜಿ ಮುನ್ನೂರು ಗ್ರಾಮ್ M D M A ನಾವು ಸೀಸ್ ಮಾಡ್ತೀವಿ. ನಂತರ ಅವ್ರದ್ದು ಇನ್ವೆಸ್ಟಿಗೇಷನ್ ಮತ್ತು ಇಂಟರೋಗೇಷನ್ ಮತ್ತು ನಂತರ ನಮಗೆ ಇನ್ನೂ ದೊಡ್ಡ ಪ್ರಮಾಣದ ಇದು ಲಿಂಕ್ಸ್ಗಳು ನಮಗೆ ಸಿಗ್ತದೆ. ಆದ ನಂತರ Mangaluru ಸಿಟಿ ಕ್ರೈಮ್ ಬ್ರಾಂಚ್ ಅವರು ಆರು ತಿಂಗಳಿಂದ ಆ ಲಿಂಕ್ಸ್ ಮತ್ತು ಇನ್ಫಾರ್ಮೇಷನ್ ಮೇಲೆ ನಾ ಕೆಲಸ ಮಾಡ್ತಾಯಿದ್ರು. ಮೂಲತಃ ಬೆಂಗಳೂರಿಗೆ ಇದು ಎಲ್ಲ ಎಮ್ ಡಿ ಎಮ್ ಎ ಡೆಲ್ಲಿಯಿಂದ ಸಪ್ಲೈ ಆಗ್ತಾಯಿತ್ತು. ಸೊ ಸಾಕಷ್ಟು ಸತಿ ನಮ್ಮವರು ಬೆಂಗಳೂರು ಮತ್ತು ಡೆಲ್ಲಿ ಪ್ರವಾಸ ಮಾಡಿ ಇದರ ಬಗ್ಗೆ ನಾ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ನಂತರ ನಮಗೆ ಈ ಎಮ್ ಡಿ ಎಮ್ ಎ ಜಾಲ ಬಗ್ಗೆ ಒಂದು ನಾ ಪ್ಯಾಟರ್ನ್ ನಮಗೆ ನಾ ಕಂಡು ಬಂತು. ಪ್ಯಾಟರ್ನ್.